Hi my dear friend, ಇವತ್ತು ನಾನು ನಿಮ್ಮ ಜೊತೆ ಒಂದೊಳ್ಳೆ ವಿಷಯನ ತೊಗೊಂಡು ಬಂದಿದ್ದೀನಿ. ಏನು ಗೊತ್ತಾ? ಅದರಲ್ಲಿ ನಿಮಗೆ ಡಬಲ್ ಬೆನಿಫಿಟ್ಟು. ಸೊ ಏನಪ್ಪ ಆ ಬೆನಿಫಿಟ್ ಅಂತ ಅಂದರೆ, ಒಂದನೇದಾಗಿ 12-12 ಪೋರ್ಟಲ್ ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ವಿಷಯ ಅಂತ ಅಂದರೆ 3-6 ಮ್ಯಾನಿಫೆಸ್ಟೇಷನ್. ಈ 3-6 ಮ್ಯಾನಿಫೆಸ್ಟೇಷನ್ನ ಎಷ್ಟು ದಿನ ಹೇಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸಂಪೂರ್ಣ ವಿಡಿಯೋನ, ಸಂಪೂರ್ಣ ವಿವರಣೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಪ್ಲೀಸ್ ಅವ್ರಿಗೆ ಉಪಯೋಗ ಆಗುವಂತೆ ನೀವು ಇದನ್ನು ಶೇರ್ ಮಾಡಿ ಕೂಡ. ಸೊ ಈಗ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಮಾತಾಡ್ತಾ ಇರೋದು ಎರಡು ದಿವ್ಯ ಶಕ್ತಿಗಳ ಬಗ್ಗೆ. ಈ ದಿವ್ಯ ಶಕ್ತಿಗಳು ಒಂದೇ ಸಮಯದಲ್ಲಿ ಒಟ್ಟಿಗೆ ಬಂದಿದೆ. ಈ ಬಂದಿರೋದ್ರಿಂದ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಅತ್ಯಂತ ಪವರ್ಫುಲ್ ಆ್ಯಂಡ್ ಎನರ್ಜೆಟಿಕ್ ಆಗಿರೋ ಈ ಒಂದು ಜೋಡಿಯ ಈ ಅದ್ಭುತ ಗಳಿಗೆಗೆ, ಅದ್ಭುತ ಮ್ಯಾನಿಫೆಸ್ಟೇಷನ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಒಂದನೇದಾಗಿ ಮೊದಲೇ ಹೇಳಿದಾಗೆ 12-12 portal energy portal and ಮೂರನೇದು ಇನ್ನೊಂದಿದೆ, ಅದನ್ನೇ ಹೇಳ್ತೀನಿ ಏನೇನು ಬ್ಲೆಸ್ಸಿಂಗ್ಸು ಅಂತ. ಸೊ ನಿಕೋಲಾ ತೆರಾಸಾ ಅವರದ 369 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಸೊ ಈ ಎರಡೂ ಕಂಬೈನ್ ಮಾಡಿದರೆ ನಮಗೆ ನಮ್ಮ ಮ್ಯಾನಿಫೆಸ್ಟೇಷನ್ನು 10% ಅಷ್ಟು 100% ಅಷ್ಟು ವೇಗವಾಗಿ ನಮ್ಮದು ಬೇಗ ಗೋಲ್ ಎಲ್ಲ ಅಚೀವ್ ಆಗಿ ಮ್ಯಾನಿಫೆಸ್ಟೇಷನ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಯೂನಿವರ್ಸ್ ನಮ್ಮೆಲ್ಲ ಬಯಕೆಗಳನ್ನು ಡೈರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಹೋಗ್ತಾ ಇದೆ. ಸೊ ಈ ಲೈಫ್ ಜರ್ನಿಗೆ, ಈ ಲೈಫ್ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ಗೆ ನಿಮಗೆಲ್ಲರಿಗೂ ಈ ಒಂದು ಅದ್ಭುತ ಅವಕಾಶಕ್ಕೆ ಸ್ವಾಗತ. ಇದನ್ನೆಲ್ಲ ನೀವು ಕಂಪ್ಲೀಟಾಗಿ ನೋಡಿಬಿಟ್ಟು ಫುಲ್ ಯುಟಿಲೈಸ್ ಮಾಡ್ಕೋತೀರಾ ಅಂತ ನಾನು ಭಾವಿಸ್ತಾ ಇದನ್ನು ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಕೊಡ್ತಾ ಹೋಗ್ತಿದ್ದೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಲೈಫ್ ಟ್ರಾನ್ಸ್ಫಾರ್ಮೇಷನ್ಗೋಸ್ಕರ ಯೂಸ್ ಮಾಡ್ಕೊಳ್ಳಿ. ಆ ಮ್ಯಾನಿಫೆಸ್ಟೇಷನ್ನ ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಗೋಲ್ನ ಅಚೀವ್ ಮಾಡ್ಕೊಳ್ಳಿ. ಸೊ 12-12 ಪೋರ್ಟಲ್ ಅಂದರೆ ಏನು? ಸೊ 12 ಅಂದರೆ ಫಸ್ಟ್ ಏನು ಅಂತ ತಿಳ್ಕೊಳ್ಳೋಣ. ಎಲ್ಲರೂ ತುಂಬ ವೀಡಿಯೋ ಮಾಡಾಕಿದ್ದಾರೆ, ನಾನು ಈಗ ವೀಡಿಯೋ ಮಾಡ್ತಿದ್ದೀನಿ. ಯಾಕೆ ಮಾಡಿದ್ದೀನಿ? ಮಾಡೋದಕ್ಕೂ ಒಂದು ರೀಸನ್ ಇದೆ. ನಾನು ಡಿಲೇ ಯಾಕೆ ಮಾಡಿದೆ? ಆಗೋದೆಲ್ಲ ಒಳ್ಳೇದಕ್ಕೆ, ಆಗ್ತಾ ಇರೋದು ಒಳ್ಳೇದಕ್ಕೆ. ಸೊ ನಾನೆಲ್ಲರೂ ನೋಡ್ತಾ ಇದ್ದೆ 12-12 ಪೋರ್ಟಲ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದಾರೆ, 3-6 ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ನಾನು ಯಾವ ರೀತಿ ಇವರಿಗೆ ಒಳ್ಳೇದು ರೀಚ್ ಆಗೋ ಹಾಗೆ ಇನ್ನೂ ಏನಿರ್ಬೋದು ಇದರಲ್ಲಿ ಹೊಸದಾಗಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ನನಗೆಲ್ಲರೂ ಮಾಡಿರೋ ಥರ ನನಗೂ ವೀಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಆ ವೀಡಿಯೋ ಕದ್ದೆ, ಈ ವೀಡಿಯೋ ಕದ್ದೆ ಅಂತ ನಂಗಾಗುತ್ತೆ. ಸೊ ನನ್ನ ಸ್ವಂತ ಅನುಭವದಲ್ಲಿ ನನಗೇನು ಥಾಟ್ಸ್ ಬಂದಿದೆ, ನನಗೆ ಯೂನಿವರ್ಸ್ ನನ್ನ ಮೆಡಿಟೇಷನಲ್ಲಿ ಏನು ಕೊಡ್ತು, ನಾನು ಅದನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇದು ರಿಸಲ್ಟ್ ಕೂಡ 100% ಇದೆ, because ನಾನು ಟ್ರೈ ಮಾಡಿದ್ದೀನಿ ಕೂಡ. ನನಗೆ ರಿಸಲ್ಟ್ ಬಂದಿರೋದ್ರಿಂದನೇ ನಾನು ನಿಮಗೆ ಇದನ್ನು ಕೊಡ್ತಾ ಇರೋದು. ನಾನೇನು ಡಿಫ್ರೆಂಟಾಗಿ ಆ ವರ್ಷಗಳಲ್ಲಿ ನಾನು ಫಾಲೋ ಮಾಡಿದ್ದೆ ಅಂತ. ಸೊ 12-12 ಪೋರ್ಟಲ್ ಅಂತ ಅಂದರೆ ಒಂದನೇದು 1 ಅಂದರೆ ಸೂರ್ಯ, 2 ಅಂದರೆ ಚಂದ್ರ. ಆ ಸೂರ್ಯ ಚಂದ್ರರ ಎರಡೂ ಸಮ್ಮಿಲನಗೊಂಡಾಗ ಈ 12 ಅನ್ನೋ ನಂಬರ್ ಸೃಷ್ಟಿಯಾಗಿದೆ. ಓಕೆ ಅಲ್ವಾ? ಆ ಎರಡನ್ನೂ ಕೂಡಿದಾಗ 3 ಅಂತ ನಂಬರ್ ಬರುತ್ತೆ. ನೋಡಿದ್ರಾ? ಸೂರ್ಯ, ಚಂದ್ರ ಹಾಗೂ ಗುರು, ಈ 3 ಬ್ಲೆಸ್ಸಿಂಗ್ಸ್ ಇದೆ. ಒಂದನೇದು ಆ ಪಾಯಿಂಟ್ಸ್ ಇದೆ, ಗೊತ್ತಾಯ್ತಾ? ಸೊ 12 12 12 2029, I'm sorry 12 12 12ನೇ ತಾರೀಕು 12ನೇ ತಿಂಗಳು 2025ನೇ ಇಸ್ವಿ. ಈ ಇಸ್ವಿಲಿ, ಈ ದಿನದಲ್ಲಿ, ಈ ತಿಂಗಳಲ್ಲಿ ಏನು ವಿಶೇಷ? ಸೊ 12 ಕೂಡಿದರೆ 3, 12 3, 3ನೇ ತಾರೀಕು 2 ಕೂಡಿದ್ರೆ 3, ಆ್ಯಂಡ್ 12ನೇ ತಿಂಗಳು ಅದನ್ನು ಕೂಡಿದ್ರೆ 3, 3 + 3 6. ಸೊ ಟೋಟಲ್ ಇಯರ್ ಕೂಡಿದರೆ 9, 3 6 9 ಹೀಗೂ ಕೌಂಟ್ ಮಾಡುತ್ತೆ. ಆ್ಯಂಡ್ 3 6 9 ಇನ್ನೊಂದು ನಾನು ಯಾವ ಉದ್ದೇಶದಿಂದ 3 6 9ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇರೋದು ಈ 12ನೇ ತಾರೀಕಿಂದ. ಈ 369 ಮ್ಯಾನಿಫೆಸ್ಟೇಷನ್ ಈ 12ನೇ ತಾರೀಕಿನ ಈ 12/12 ಪೋರ್ಟಲ್ ಜರ್ನಿಗೆ ಹೇಗೆ ನಾನು ಯೂಟಿಲೈಸ್ ಮಾಡ್ಕೋಬೇಕು ಅಂತ. ಸೊ 1 2 12ನ ಕೌಂಟ್ ಮಾಡಿದ್ರೆ 3, ಓಕೆನಾ? ಸೊ ಈ 12ನೇ ತಾರೀಕಿಂದ ನೆಕ್ಸ್ಟ್ 21ನೇ ತಾರೀಕು 2 + 1 21, ಸೊ ಈಕ್ವಲ್ 3, ಓಕೆನಾ? ಅಲ್ಲಿವರೆಗೂ ಈ ಎನರ್ಜಿ ತುಂಬ ಇದೆ. ಸೊ ಈ 12/12 ಪೋರ್ಟಲ್ ದ್ವಾರ ಬಂದು ಈ 12ನೇ ತಾರೀಕಿಂದ ಈ ಮಂತ್ 21ನೇ ತಾರೀಕುವರೆಗೂ ನಮಗೆ ಎನರ್ಜಿ ಇದೆ. ಸೊ ಈ 12ನೇ ತಾರೀಕು ಈ ದಿನದಿಂದ ನೀವು ನೆಕ್ಸ್ಟ್ ಈ ತಿಂಗಳು 21ನೇ ತಾರೀಕುವರೆಗೂ ಈ 369 manifestation, so 9 days complete manifestation ಆಗುತ್ತೆ. ಇದನ್ನು ಹೇಗೆ ಮಾಡೋದು, ಹೇಗೆ ಇದನ್ನು ಮ್ಯಾನಿಫೆಸ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಮೊದಲನೇದಾಗಿ ನಾವು ಹೇಳ್ತಾ ಇರೋದು ಈ ದಿನ ನಾವೇನೇನು ಮಾಡಬೇಕು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಓಕೆ, ನಮ್ಮ ಹಳೆಯ ನೋವುಗಳನ್ನೆಲ್ಲ ಕಂಪ್ಲೀಟಾಗಿ ರಿಲೀಸ್ ಮಾಡಬೇಕು ಆ್ಯಂಡ್ ಹೊಸ ಚಾಪ್ಟರ್ಗೆ ನಮ್ಮ ಹೃದಯನ ತೆರೆದುಕೊಳ್ಬೇಕು. ನಮ್ಮ ಮ್ಯಾನಿಫೆಸ್ಟೇಷನ್ನ ಬೇಗವಾಗಿ ಆ ಯೂನಿವರ್ಸ್ಗೆ ರಿಲೀಸ್ ಮಾಡಬೇಕು. ಆ ರಿಯಾಲಿಟಿಲಿ ಇರೋ ಪ್ರಾಕ್ಟಿಕಲ್ನಾಗಿರೋ ಈ ವಾಸ್ತವನ ಒಪ್ಕೊಂಡು ನಮ್ಮ ಗೋಲ್ನ ಅಚೀವ್ ಮಾಡ್ಕೋಬೇಕು. ಅದಕ್ಕೆ ಯೂನಿವರ್ಸ್ ಸಹ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದೆ. ಅದನ್ನು ನೀವು ರಿಸೀವ್ ಮಾಡ್ಕೊಳಕ್ಕೆ ನಿಮ್ಮ ಹಾರ್ಟ್ ಚಕ್ರನ ಓಪನ್ ಆಗಿ ತೆರೆದಿಟ್ಕೋಬೇಕಾಗತ್ತೆ. ಇಂದು ನಾವೇನು ಬಯಸ್ತಾ ಇದ್ದೀವೋ ಅದೆಲ್ಲ ಹೆಚ್ಚು ಎಫರ್ಟ್ ಆಗ್ತೇನೆ ನಿಮ್ಮ ಹತ್ರ ಬರ್ತಾ ಇದೆ. ಸೊ ಯಾಕೆ ಅಂತಂದರೆ ಅಷ್ಟು ಹೈ ಎನರ್ಜೆಟಿಕ್ ಪವರ್ ಯೂನಿವರ್ಸ್ ಬಾಗ್ಲಲ್ಲಿದೆ. ಆ ಬಾಗಿಲು ತೆರ್ಕೊಂಡು ಆ ಯೂನಿವರ್ಸ್ ನಮ್ಮನ್ನ ಕರಿತಾ ಇದೆ. ನಾವು ಅದನ್ನು ವಿಜುವಲೈಸೇಷನ್ ಮೂಲಕ, ನಮ್ಮ ಮೆಡಿಟೇಷನ್ ಮೂಲಕ, ನಾವು ಇನ್ನೊಂದು ಯಾವುದೋ ರೀತಿಯ ಬೇಡ್ಕೊಳ್ಳೋದ್ರ ಮೂಲಕ ನಮ್ಮ ಮ್ಯಾನಿಫೆಸ್ಟೇಷನ್ನ ಬೇಗ ಈಸಿಯಾಗಿ ಮಾಡ್ಕೋಬೋದು. ಅಷ್ಟೊಂದು ಎನರ್ಜಿಯಾಗಿ ನಮ್ಗೆ ಯೂನಿವರ್ಸ್ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇರುವಾಗ ಆ ಎನರ್ಜಿನ ನಾವು ಯೂಟಿಲೈಸ್ ಮಾಡ್ಕೋಬೇಕಲ್ವಾ? ಸೊ ಗೆಟ್ ರೆಡಿ ಅಲ್ವಾ ಎಲ್ಲರೂ? ಸೊ ಹಾರ್ಮೋನಿ ಆಗಿ, ಹೀಲಿಂಗ್ ಆಗಿ ಆ್ಯಂಡ್ ಕಂಪ್ಲೀಷನ್ ಆಗಿ ಇದು ಎಷ್ಟು ಬೆಳಕನ್ನು ನಮ್ಮ ಲೈಫ್ಗೆ ತರ್ತಾ ಇದೆ ಅಂತ ಅಂದರೆ it will very very good high energetic portal ಇದು. ಆ್ಯಂಡ್ ಗುಡ್ ವೇ ಎಲ್ಲಿ ನಿಮಗೆ ಗುಡ್ ಆಗಿ ನಿಮ್ಮನ್ನು ಎಲ್ಲ ನೆಗೆಟಿವಿಟಿನ ರಿಲೀಸ್ ಮಾಡಿ ನಿಮ್ಮನ್ನು ಗುಡ್ ವೇಯಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಯಾಕೆ ಹೇಳಿದ್ರೆ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ನ್ಯೂ ವರ್ಷ ಅನ್ನೋದು ಒಂದು ಎಲ್ಲ ಒಂದು ಈ ಪ್ರಕೃತಿಯಲ್ಲಿ ನಮಗೆ ಈ ವಸಂತ ಚಕ್ರಗಳು ಆ್ಯಕ್ಚುಲಿ ಎಷ್ಟೋ ಇದನ್ನು ಪುರಾತನ ಕಾಲದಲ್ಲಿ ತೊಗೊಂಡ್ರೆ, ನಾನು ವೇದಗಳ ಪ್ರಕಾರ ತೊಗೊಳ್ತಾ ಹೋದರೆ ಈ ಧನುರ್ಮಾಸ ಅಂತ ಸ್ಟಾರ್ಟ್ ಆಗುತ್ತಲ್ಲ, ಈ ಧನುರ್ಮಾಸ ಅನ್ನೋದು ಈ ಒಂದು ಹೊಸ ವರ್ಷದ ಆರಂಭ ಕೂಡ. ನಮಗೆ ಒನ್ ನ್ಯೂ ಇಯರಿಂದ ಮತ್ತು ಯುಗಾದಿ ಸ್ಟಾರ್ಟ್ ಆಗುತ್ತೆ, ಕೆಲವೊಬ್ಬರಿಗೆ ಜನವರಿ 1ರಿಂದ ಸ್ಟಾರ್ಟ್ ಆಗುತ್ತೆ, ಕೆಲವೊಂದುಗೆ ತಮಿಳ್ ಇದರಲ್ಲಿ ಸಂಕ್ರಾಂತಿಯಿಂದ ಸ್ಟಾರ್ಟ್ ಆಗುತ್ತೆ ನ್ಯೂ ಇಯರ್. ಸೊ ಒಬ್ರೊಬ್ರು ಒಂದೊಂದಿದೆ. ಬಟ್ ವೇದಗಳ ಪ್ರಕಾರ ನಾನು ಸ್ಟಡಿ ಮಾಡಿರೋ ಪ್ರಕಾರ, ವೇದಗಳ ಪ್ರಕಾರ ಈವನ್ ಗೀತಾಸಾರನ ಭಗವದ್ಗೀತೆಯಲ್ಲಿ ಕೂಡ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ವೇದಗಳ ಪ್ರಕಾರ ಧನುರ್ಮಾಸದಿಂದನೇ ಇದು ನಮಗೆ ನವಯುಗ ಆರಂಭ ಆಗುತ್ತೆ ಅಂತ. ಯಾಕಂದರೆ ಹಳೆಯದನ್ನೆಲ್ಲ ರಿಲೀಸ್ ಮಾಡ್ತೀವಿ ಅಂದು ಹೊಸದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಡ್ತೀವಿ. ಇದರಲ್ಲಿ ವೆರಿ ಹೈ ಎನರ್ಜೆಟಿಕ್ ಪವರ್ ಇದೆ. ಈ ನೋಡಿದ್ರೆ ಎಷ್ಟು ಇದು ಏನಕ್ಕೆ ಅಂತ ಅಂದರೆ, ನಿಮ್ಗೆ ಎಕ್ಸಾಂಪಲ್ ಹೇಳಬೇಕಂತ ಅಂದರೆ, ಇವಾಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರಲ್ಲ, ಧನುರ್ಮಾಸದಲ್ಲೇ ಹಾಕ್ತಾರೆ. ಯಾಕೆ ಅಷ್ಟು ಹೈ ಎನರ್ಜೆಟಿಕ್ ಪವರ್ ಇದೆ? ಇವಾಗ ಆ ಸಿದ್ಧಿನ ಮಾಡ್ಕೊಳೋದು ನಾವು ಕೇವಲ ಇವಾಗ ಸ್ಟಾರ್ಟ್ ಮಾಡಿ, ಅಂದರೆ ಧನುರ್ಮಾಸ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅಮಾವಾಸ್ಯೆ ಬರಬೇಕು. ಸೊ ಕ್ಲಾರಿಫೈ ಕೊಡ್ತೀನಿ, ಅದು ಈಗ ಸ್ಟಾರ್ಟಾಗಿ ಅಲ್ಲಿ ಎಂಡ್ ಆಗೋದ್ರೊಳಗೆ ನಮಗೆ ಆ ಮ್ಯಾನಿಫೆಸ್ಟೇಷನ್ನ ನಾವು ರಿಸೀವ್ ಮಾಡ್ಕೋತೀವಿ. ಸೊ ಅದಕ್ಕಾಗಿ ನಾನು ನಿಮಗೆ ಟೈಮಿಂಗ್ಸ್ ಕೊಡ್ತಾ ಇರೋದು ಈ 12ರಿಂದ 21ವರೆಗೂ. ಸೊ ಈ ದಿನ ನಾನು ಏನೇನು ಮಾಡಬೇಕು ಅನ್ನೋದನ್ನ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಪ್ಲೀಸ್ if you possible ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ if ಒಂದು ಪೆನ್ನು ಪೇಪರ್ ತೊಗೊಂಡು ಕಂಪ್ಲೀಟಾಗಿ ನಿಧಾನಕ್ಕೆ ಬರ್ಕೊಳ್ಳಿ, ಇನ್ನೊಂದು ಸರಿ ರೀಡ್ ಮಾಡಿ. And then you can do it in after whatever your time available. ಆ ಟೈಮಲ್ಲಿ ನೀವು ಕೂತ್ಕೊಂಡು ಇದನ್ನು ಮಾಡ್ಬೋದು. ಅದು ಇವತ್ತೇ ಮಾಡಿ, ಬಿಫೋರ್ ಸ್ಲೀಪಿಂಗ್ 12:12 ಒಳಗಡೆ ಮಾಡಿ, ಓಕೆನಾ? ಮೊದಲನೇದಾಗಿ ನೀವು ಫಸ್ಟ್ ಈ ವಿಡಿಯೋನ ಕಂಪ್ಲೀಟಾಗಿ ಕೇಳಿಸ್ಕೊಂಡು ಒಂದು ನೋಟ್ ಪೆನ್ ತೊಗೊಂಡು ರಫಾಗಿ ನಾನು ಹೇಳೋ ಪಾಯಿಂಟ್ಸ್ನೆಲ್ಲ ಬರ್ಕೊಳ್ಳಿ. ಸೊ ಆಫ್ಟರ್ that ನೀವು ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಅದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ಇವಾಗ, ಓಕೆನಾ? ಯಾಕೆ ಮಾಡಬೇಕು ಈ 9 ಡೇಸ್ ಯಾಕೆ ಮಾಡಬೇಕು ಅನ್ನೋದನ್ನ ಫಸ್ಟು ಡೀಟೇಲ್ಸಾಗಿ ಕೊಡ್ತೀನಿ. 12ನೇ ತಾರೀಕು ಇವತ್ತು. ಸೊ ಇವತ್ತು ಈ ಕ್ಷಣದಿಂದ 12 ಗಂಟೆ ಒಳಗೆ ನೀವು 3 ಮ್ಯಾನಿಫೆಸ್ಟೇಷನ್ನ ಬರೀಬೇಕು. ಎಷ್ಟು ದಿನ ಬರಬೇಕು? 12ನೇ ತಾರೀಕು, 13ನೇ ತಾರೀಕು ಆ್ಯಂಡ್ 14ನೇ ತಾರೀಕು. 3 ದಿನ 3 ವಿಶು.
3 ಸಾರಿ. ಅಥವಾ ಯಾರಿಗೆ ಕೇವಲ ಒಂದೇ ವಿಶ್ನ ಫೋಕಸ್ ಮಾಡ್ತೀನಿ ಅಂತ ಅಂದರೆ ನಿಮ್ಮ 3 ಇಂಪಾರ್ಟೆಂಟ್ ವಿಶ್ನ 3 ಸಾರಿ ಬರೀಬೇಕು, ಓಕೆನಾ? ಅಥವಾ ಒಂದೇ ವಿಶ್ನ 3 ಸಾರಿ ಬರೀಬೋದು ಈ 3 ಡೇಸ್. ಅರ್ಥ ಆಯಿತು ಅನ್ಕೋತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ವಿಶ್ ಇತ್ತು ಅಂತ ಅಂದರೆ 3 ಸಾರಿ ಅದೇ ವಿಶ್ನ 3 ದಿನ ಕಂಟಿನ್ಯೂ ಬರೀರಿ, 12, 13, 14ನೇ ತಾರೀಕು, ಓಕೆನಾ? ಆಮೇಲೆ ಇನ್ ಕೇಸ್ ಅಥವಾ 3 ವಿಶ್ ಡಿಫ್ರೆಂಟ್ ವಿಶ್ ಇಟ್ಕೊಳ್ಳಿ, ಅದನ್ನು 3 ಬಾರಿ, ಅಂದರೆ ಒಂದೊಂದು ವಿಶ್ನ 3 3 ಬಾರಿ ಈ ಥರನೂ ಬರಿಬೋದು. ಮ್ಯಾಕ್ಸಿಮಮ್ 3 ವಿಶ್ಗಿಂತ ಜಾಸ್ತಿ ಮಾಡೋ ಹಾಗಿಲ್ಲ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಸಿಂಗಲ್ ಇದ್ದರೆ 3 ಟೈಮ್ ಬರೀಬೇಕು, 3 ವಿಶ್ ಇದ್ದರೆ ಅದನ್ನು 3 3 3 ಸಾರಿ 3 9 ಸಾರಿ ಒಂದೊಂದು ವಿಶ್ನ 3 3 ಸಾರಿ 3 ಟೈಮ್ ಬರೀಬೇಕು, ಓಕೆನಾ? ಮ್ಯಾಕ್ಸಿಮಮ್ ಅಂದರೆ 3 ವಿಶು ಮಾಡಬೇಕು, ಅದು 14th ವರೆಗೂ ಮಾಡಬೇಕು. ಸೊ ನೀವು 14th ಒಳಗೆ ನೀವು ಕಂಪ್ಲೀಟ್ 14th ಮಾಡಲೇಬೇಕು. ಇವತ್ತು ಈಗ ಬರೀಬೇಕು, ನಾಳೆ ಬರೀಬೇಕು, ನಾಡಿದ್ದು ಬರೀಬೇಕು. ಸೊ 14ನೇ ತಾರೀಕು ಬರೆದ್ರೆ ಅಮೃತ ಸಿದ್ಧಿ ಯೋಗ ಇದೆ. ಸೊ ಇವಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಕಂಪ್ಲೀಟ್ ಆಗುತ್ತೆ. ಆ ಏನು ವಿಶ್ ಅಂತ ಬರೆದಿದ್ರೆ ಅದು ಕಂಪ್ಲೀಟ್ ಪ್ರೋಸೆಸ್ ಆಗುತ್ತೆ. ಈ ಮ್ಯಾನಿಫೆಸ್ಟೇಷನ್ಗೆ ಇನ್ನೂ ಎನರ್ಜಿ ಕೊಡೋದಕ್ಕೆ ಸೊ ನಾವು ಇನ್ನೂ 3 ಡೇಸ್ ಬರಿತೀವಿ. ಸೊ ಅಲ್ಲಿಗೆ 6 ಡೇಸ್, ಅಲ್ಲಿಗೆ ಏನಾಗುತ್ತೆ? ಸೊ ನೆಕ್ಸ್ಟ್ 15th ಏನು ಸ್ಪೆಷಲ್? ಏಕಾದಶಿ ಸ್ಪೆಷಲ್. ಆ ವಿಷ್ಣು ಭಗವಂತ ನಿಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ. ಸೊ ಆವಾಗ ಏನು ಮಾಡಬೇಕು? If possible ಒಂದೇ ವಿಶ್, ಅದೇ ವಿಶ್ನ ಬೇರೆ ಏನು ಚೇಂಜ್ ಮಾಡೋ ಹಾಗಿಲ್ಲ. ನಿಮ್ಗೆ ಆಲ್ರೆಡಿ ಅದು ಆಗೋಗಿರುತ್ತೆ ನಿಮ್ಮ ವಿಶು. ಎಕ್ಸಾಂಪಲ್ ಹೇಗೆ ಬರಿಬೇಕು ಅನ್ನೋದು ನಾನು ಹೇಳ್ತೀನಿ, ಫಸ್ಟ್ ಪ್ರೊಸೆಸ್ ಕೇಳ್ಕೊಳ್ಳಿ. 15th, 16th, 17th. So ಅದೇ ವಿಶ್ನ ನೀವೇನು ಬರಿಬೇಕು? 6 ಸರಿ ಬರಿಬೇಕು. ಒಂದು ವಿಶ್ ಇದ್ದರೆ ಫಸ್ಟಿಗೆ ಏನು ಒಂದು ವಿಶ್ ಮಾಡಿರ್ತೀರ, ಆ ಒಂದು ವಿಶ್ ಬರೆದ್ರೆ ಫಸ್ಟ್ 3 ಡೇಸ್ 3 ಟೈಮ್ಸ್ ಬರೆದಿರ್ತೀರಾ. ಸೊ ಅದೇ ವಿಶ್ನ ನೀವು 15th, 16th, 17th 6 time ಬರೀತೀರಾ. Any time whatever, if possible 12 12ಕ್ಕೆ ಬರೀರಿ, 11 11ಗೆ ಬರೀರಿ, ಯಾವಾಗಾದ್ರೂ ಬರೀರಿ. ಹೈ ಎನರ್ಜಿ ಇದೆ, ನೀವು ಟೈಮೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಯಾವಾಗ ಬೇಕು ಇಷ್ಟು ಗಂಟೆಗೆ ಬರೀಬೇಕಾ? No, but before 12 o'clock ಬರೀರಿ ಅಷ್ಟೇ. Morning any time, night before 12 o'clock ಬರೀರಿ ಅಷ್ಟೇ. ಕೂಲ್ ಆ್ಯಂಡ್ ಕಾಮಾಗಿ ಬರೀರಿ. 12, 13, 14 3 ಟೈಮ್ಸ್ ಬರಿಬೇಕು. 3 ವಿಶ್ ಇದ್ದರೆ 3 3 ಸರಿ ಬರೀಬೇಕು, 1 ವಿಶ್ ಇದ್ದರೆ 3 ಸರಿ ಬರೀಬೇಕು. 15, 16, 17 ಬಂದುಬಿಟ್ಟು ನಿಮ್ಮ ಅದೇ ವಿಶ್ನ ಒಂದು ವಿಶ್ ಇದ್ದರೆ 6 ಸರಿ ಬರಿಬೇಕು, 3 ವಿಶ್ ಇದ್ದರೆ 6 ಸರಿ 6 ಸರಿ 6 ಸರಿ ಬರಿಬೇಕು, ಓಕೆನಾ? Finish. So next 18th, 19th, 20 ಅದೇನು ಮಾಡಬೇಕು?
9 ವಿಶಸ್ ಬರೀಬೇಕು. ಒಂದೇ ವಿಶ್ನ 9 ಟೈಮ್ಸ್ ಬರಿಬೇಕು. 3 ವಿಶ್ ಇದ್ದರೆ 3ನ 9 9 9 9 ಟೈಮ್ಸ್ ಬರಿಬೇಕು. ಸೊ 21 ಅಂತ ಹೇಳಿದ್ರಲ್ಲ ಮೇಡಮ್? ಹೌದು ಸರ್, 21 ಅಂತ ಹೇಳಿದ್ದೆ. ಯಾಕೆ ಹೇಳಿದ್ದೆ? ನೀವು ಕಂಪ್ಲೀಟ್ ಆಗೋದು 20ಗೆ ನಿಮ್ಮ ವಿಶು, ಆಯಿತಾ? Wait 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 wait. So ಅಲ್ಲಿಗೆ 9 ಡೇಸ್ ನಿಮ್ಮ ಪ್ರಕಾರ ಕಂಪ್ಲೀಟ್ ಆಗುತ್ತೆ. ಬಟ್ ಈ ನೈಟಿಂದ ನೆಕ್ಸ್ಟ್ 24 ಅವರ್ಸ್ ಲೆಕ್ಕ 13 ನೈಟ್ಗೆ 1 ಡೇ ಕಂಪ್ಲೀಟ್. ಸೊ ಆ ಥರ ಕೌಂಟ್ ಹಾಕಿದಾಗ 21 ಆಗುತ್ತೆ. ಸೊ 21ನೇ ತಾರೀಕು ಏನು ಮಾಡಬೇಕು? ನೀವು ಬರ್ದಿರೋ ಅಷ್ಟು ವಿಷ್ಣು ನೀವು 9 ಸಾರಿ ಓದಬೇಕು. ಒಂದು ವಿಶ್ ಬರೆದ್ರೆ 9 ಸಾರಿ ಓದಿ, 3 ವಿಶ್ ಬೇರೆ ಬೇರೆ ಬಂದಿದ್ದರೆ ಒಂದು ವಿಶ್ನ 9 ಸಾರಿ ಓದಬೇಕು, ಎರಡನೇ ವಿಷ್ಣು 9 ಸಾರಿ ಓದಬೇಕು, ಮೂರನೇ ವಿಷ್ಣು 9 ಸಾರಿ ಓದಬೇಕು. ಸೊ ಆ 3 ಲೈನ್ ಡಿಫ್ರೆಂಟ್ ವಿಶಸ್ ಇರುತ್ತಲ್ಲ ನಿಮ್ಮ ಮ್ಯಾನಿಫೆಸ್ಟೇಷನ್ನ, ಅದನ್ನು 9 9 9 ಆ ಥರ 3 ಸಾರಿ ಓದಬೇಕು. ಬೇರೆ ಬೇರೆದು ಸಪ್ರೇಟ್ ಇದೆ, ಒಂದೇ ಇದ್ದರೆ ಅದು 9 ಸಾರಿ ಓದ್ಬೋದು. ಸೊ ಇದನ್ನು ಯಾಕೆ ಈ ಥರ ಮಾಡಬೇಕಂತ ಹೇಳ್ತಿದ್ದೀನಿ ಅಂತ ಅಂದರೆ, ನಾವು ಪದೇ ಪದೇ ಆ ವಿಶ್ನ ಬರೆಯೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಮೊದಲನೇದಾಗಿ ಹೋಗುತ್ತೆ. ಇದನ್ನು 9 ಡೇಸ್ ಮಾಡಿ ಆ 9th day ನಿಮ್ಮನ್ನು ಇವಾಗ ಸಂಜೆಯಿಂದ ನಾನು ಕೌಂಟ್ ಹಾಕೋಕ್ಕೆ ಯಾಕೆ ಹೇಳಿದ್ದೀನಿ ಅಂತಂದರೆ ಇದೇ ಕಾರಣಕ್ಕೆ. ಸೊ ಅಲ್ಲಿಗೆ 9 ಡೇಸ್ ಕವರ್ ಆಗುತ್ತೆ. ಸೊ 9 12th portal close ಆಗೋದ್ರಿಂದ ಯೂನಿವರ್ಸ್ ಇಷ್ಟು ದಿನ ಎಲ್ಲರೂ 1 ಡೇ 2 ದಿನ ಮಾಡಿ ಬಿಟ್ಬಿಡ್ತಾರೆ. ನೀವು ಇಷ್ಟು ದಿನ ಕಂಟಿನ್ಯೂ ಆಗಿ ಎಫರ್ಟ್ ಹಾಕಿದ್ದೀರಲ್ಲ, ಅಷ್ಟು ದಿನ ಎನರ್ಜಿನ ನೀವು ಯುಟಿಲೈಸ್ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಈ ಟೆಕ್ನಿಕಲ್ ಮಾಡೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಬೇಗ ಈಸಿ ಆಗುತ್ತೆ. ಈಗ ಇದನ್ನು ಹೇಗೆ ಬರೆಯೋದನ್ನ ಅಂತ ಹೇಳಿದ್ದೀನಿ. ಇದು ಇನ್ನೂ ಸ್ವಲ್ಪ ಪ್ರೊಸೀಜರ್ ಇದೆ. ಫಸ್ಟ್ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಹೇಳ್ತೀನಿ. ಮೊದಲನೇದಾಗಿ ಇದನ್ನು ಹೇಳಿದ್ನಲ್ಲ, ಫಸ್ಟು ಇದನ್ನು ಬರ್ಕೊಳ್ಳಿ, ನಾನು ಯಾವ ಥರ ಹೇಳಿದ್ದೀನಿ ಅನ್ನೋದನ್ನ. ಒಂದು ವಿಶ್ ಇದ್ದರೆ 3 ದಿನ 3 ಸರಿ, next 3 days 6 time, next 3 days 9 time ಬರೀಬೇಕು. ಅದೇ 3 ವಿಶಸ್ ಮಿನಿಮಮ್ ಅಲ್ಲ, ಮಿನಿಮಮ್ 1 ಮ್ಯಾಕ್ಸಿಮಮ್ 3 ಅಷ್ಟೇ ವಿಶ್ ಬರೀಬೇಕು ನೀವು. ನಿಮಗೆ ಯಾವ್ದು ಇಂಪಾರ್ಟೆಂಟ್ ಅದು ಬರ್ಕೊಳ್ಳಿ, ಅದನ್ನು 3 times, next 6 times, next 9 times ಬರೀಬೇಕು. ಅರ್ಥ ಆಯಿತು ಅಂತ ಅನ್ಕೋತಿದ್ದೀನಿ. ಸೊ ಇವಾಗ ಒಂದು ನಿಮ್ಗೆ ಇಷ್ಟವಾದ ಪ್ಲೇಸಲ್ಲಿ ಕೂತ್ಕೊಳ್ಳಿ. ಈ ಪಾಸಿಬಲ್ ಟೆರಸ್ ಮೇಲೆ ಹೋದರೆ ಅಥವಾ ನಿಮ್ಮ ಬಾಲ್ಕನಿಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ಸೊ ಆವಾಗ ಆಕಾಶ ನೋಡ್ಕೊಂಡು ಬರೆಯೋದ್ರಿಂದ ನಿಮ್ಮ ಆ ಎನರ್ಜಿ ತುಂಬ ಪಾಸ್ ಆಗುತ್ತೆ. ಆ್ಯಂಡ್ ನಿಮ್ಮ ಪಕ್ಕ ಒಂದು ವಾಟ್ರ್ ಬಾಟ್ಲ್ ಇಟ್ಕೊಳ್ಳಿ, ಓಕೆನಾ? ಫಸ್ಟು ಒಂದು ಕಡೆ ಕೂತ್ಕೊಂಡು ನಿಮ್ಮ ವಿಶ್ ಏನಿದೆ ಆ ಟೆಕ್ನಿಕಲ್ಲಿ ನಾನು ಹೇಳಿದೆ 3 ಟೈಮ್ಸ್ ಬರೀರಿ ಮೊದಲೇದು, ಆಯಿತಾ? ಬರೆದ್ಮೇಲೆ ಒಂದು ಸಾರಿ ಓದಿ, ಆಯಿತಾ? ಎರಡನೇ ಸಾರಿ ಕಣ್ಣು ಮುಚ್ಕೊಂಡು ರಿಮೈಂಡ್ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಆ ವಾಟ್ರ್ ಬಾಟಲ್ ತೊಗೊಳ್ಳಿ, ಅದನ್ನು ಇಟ್ಕೊಂಡು ಆಕಾಶ ನೋಡ್ಕೊಳ್ತಾ ಆ ನಿಮ್ಮ ವಿಶ್ ಮ್ಯಾನಿಫೆಸ್ಟ್ ಆಗಿದೆ ಅಂತ thank you universe ಅಂತ ಅವ್ರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಕೊಡಿ, ಓಕೆನಾ?
ಇದನ್ನು ಎವ್ರಿ ಡೇ ಮಾಡಬೇಕು. Once water bottle, water glass, whatever, ಸ್ವಲ್ಪ ನೀರಾದರೂ ಓಕೆ, ಚಿಕ್ಕ ಟೀ ಲೋಟದಲ್ಲಾದರೂ ಪರ್ವಾಗಿಲ್ಲ, ಸ್ಟೀಲಲ್ಲಿ ಪ್ಲಾಸ್ಟಿಕ್ ಸ್ವಲ್ಪ ಅವಾಯ್ಡ್ ಮಾಡಿ, ಇಲ್ಲ ಅಂತಂದರೆ ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್ ತೊಗೊಳ್ಳಿ, ನಿಮ್ಮ ಇಷ್ಟ. ಗ್ಲಾಸು, ಲೋಟ, ತಾಮ್ರ ಏನಾದರೂ ತೊಗೋಬೋದು, ವಾಟರ್ ಬಾಟಲಾದರೂ ತೊಗೋಬೋದು, ಇಟ್ಕೊಳ್ಳಿ, ಮಾಡ್ಕೊಳ್ಳಿ ಅಷ್ಟೇ. ಫಸ್ಟ್ನೇದು ಓದಬೇಕು, ಫೀಲ್ ಮಾಡಿ ಓದಬೇಕು. ಸೆಕೆಂಡ್ನೇದು ಕಣ್ಣು ಮುಚ್ಕೊಂಡು ಆ ವಿಶ್ ಫುಲ್ಫಿಲ್ ಆಗಿದೆ ಅಂತ ವಿಜುವಲೈಸೇಷನ್ ಮಾಡಿಕೊಂಡು ಹ್ಯಾಪಿ ಫೀಲ್ ಮಾಡ್ಕೋಬೇಕು. ಸೊ ಮೂರನೇದು ಕಣ್ಬಿಟ್ಟು ಆಕಾಶ ನೋಡ್ಕೊತ ನಿಮ್ಮ ವಾಟರ್ ಬಾಟ್ಲನ್ನು ಕೈಯಲ್ಲಿ ಇಟ್ಕೊಂಡು ಅದನ್ನು ಗ್ರ್ಯಾಟಿಟ್ಯೂಡ್ನ, ವಿಶ್ ಕಂಪ್ಲೀಟ್ ಆಗಿದೆ, thank you universe ಅಂತ ನೀವು ಗ್ರ್ಯಾಟಿಟ್ಯೂಡ್ನ ಯೂನಿವರ್ಸ್ಗೆ ಕೊಡಬೇಕು. ಸೊ ಇದು ನಿಮ್ಮದು ಪ್ರೋಸೆಸ್. ಸೊ ನೆಕ್ಸ್ಟ್ ಆ ವಿಶ್ ಎಲ್ಲ ಕಂಪ್ಲೀಟ್ ಬರೀತೀರಲ್ವ, ಅದು ಕೆಳಗಡೆ ಏನು ಬರಿಬೇಕು, ಯಾಕೆ ಬರಿಬೇಕು ಅನ್ನೋದು ಒಂದು ಹೇಳ್ತೀನಿ. ಈ ವಿಶ್ ಕೆಳಗಡೆ ಒಂದು ಸ್ವಿಚ್ ನಂಬರ್ ಕೊಡ್ತಿದ್ದೀನಿ. ಇದು ನಿಮ್ಮ ಕ್ವಾಂಟಮ್ ಎನರ್ಜಿನ ಆ್ಯಕ್ಟಿವೇಶನ್ ಮಾಡುತ್ತೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ನ, ಮಿರಾಕಲ್ನ, ಬ್ಲೆಸ್ಸಿಂಗ್ನ ಆ್ಯಕ್ಟಿವೇಶನ್ ಮಾಡುತ್ತೆ. ಈ ಸಂಖ್ಯೆಯನ್ನು ನಿಮ್ಮ ಹಾಳೆ ಮೇಲೆ ಆ ಬರೆದಿರ್ತಿರೋ ವಿಶ್ನ ಅದ್ರ ಕೆಳಗಡೆ ಎವ್ರಿ ಡೇ ಬರೀರಿ. ಸೊ ಇದು ಬರೆದ ಕೆಳಗೆ, ಆ ಸೆಂಟೆನ್ಸ್ ಕೆಳಗೆ ಬರೆದಾಗ ನಿಮಗೆ ಕಾಸ್ಮಿಕ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಈ ಸ್ವಿಚ್ ನಂಬರಿಂದನೇ ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕಂಪ್ಲೀಟ್ ಆಗುತ್ತೆ. ಸೊ ಆ ನಂಬರ್ ಯಾವುದು ನೋಟ್ ಮಾಡ್ಕೊಳ್ಳಿ, 520 ಗ್ಯಾಪ್ ಕೊಡಬೇಕು, 741 ಗ್ಯಾಪ್ ಕೊಡಬೇಕು, 777. ಇನ್ನೊಂದ್ಸಲ ಹೇಳ್ತೀನಿ, ಈ ಥರನಾದರೂ ಬರಿಬೋದು, ಇಲ್ಲ ಇನ್ನೊಂದು ಥರ ಬರಿಬೋದು. 520 gap 741 gap 777. So ಇದನ್ನು ಇದೇ ಥರ ಓದಬೇಕು, ಸಿಂಗಲ್ ಸಿಂಗಲ್ ಡಿಜಿಟಲ್ಲಿ. ಓಕೆ, ಯಾರಿಗಾದ್ರೂ ಗ್ಯಾಪ್ ಏನಾದರೂ ಕನ್ಫ್ಯೂಷನ್ ಆಯಿತು ಅಂದರೆ 520, 741, 777 ಈ ಥರನಾದರೂ ಬರೀಬೋದು. ಸೊ ಈ ಸ್ವಿಚ್ ನಂಬರ್ನ ಬರೆದಾಗ ನಿಮ್ಮ ವಿಶ್ ಬೇಗ ಇನ್ನೂ ಫುಲ್ಫಿಲ್ ಆಗುತ್ತೆ. ಸೊ ಇದಕ್ಕೆ ಇನ್ನೊಂದು ಮಂತ್ರವನ್ನು ಕೊಡ್ಲಾ? ಏನೂ ಇಲ್ಲ, ಸಿಂಪಲ್ ಮಂತ್ರ, ಒಂದೇ ಒಂದು, ಡಿವೈನ್ ಮ್ಯಾಜಿಕ್ ಬಿಗಿನ್ಸ್ ನಾವು. ಇದು ಕಾಮನಾಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ಇದ್ರ ಕೆಳಗಡೆ ಅಂತ ಬರೀರಿ, 369 12 12 portal divine magics begins now. 369, ಇಲ್ಲ ಅಂದರೆ ಇನ್ನೊಂದು ಥರ ಬರೀ, 369 method 12 12 portal divine magics begins now. 369 method 12 12 portal divine magics begins now. ಇಷ್ಟು ಬರೀರಿ. ಇದು ಸ್ವಿಚ್ ವರ್ಡ್. ಇದನ್ನು ಬರೆದು ನೆಕ್ಸ್ಟ್ ಏನು ಮಾಡ್ತೀರಾ, ಒಂದು ಆ ಎಕ್ಸಸೈಸ್ ಅಥವಾ ಯಾರೂ ಬರ್ನ್ ಮಾಡೋಕ್ಕೆ ಹೋಗ್ಬೇಡಿ ಪ್ಲೀಸ್, ಓಕೆನಾ? ಎಕ್ಸಸೈಸಲ್ಲಿ ಬರೀರಿ, the best ಅಂತ ನನಗಿದೆ. ಆ ಎಕ್ಸಸೈಸ್ನ ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಳ್ಳಿ.
ಎಲ್ಲೂ ಇಡೋಕೆ ಹೋಗ್ಬೇಡಿ, ನಿಮ್ಮ ಪಿಲ್ಲೋ ಕೆಳಗೆ ಇಟ್ಕೊಳ್ಳಿ. ಆ 12 days, sorry 9 days, 9 days ಕಂಪ್ಲೀಟಾಗಿ ನಿಮ್ಮ ಪಿಲ್ಲೋ ಒಳಗೆ ಇಟ್ಕೊಳ್ಳಿ. ಆಫ್ಟರ್ that ಅದನ್ನು ಏನು ಮಾಡಿ, ಫೋಲ್ಡಿಂಗ್ ಮಾಡಿಬಿಟ್ಟು ಅದನ್ನು ಒಂದು ಎನ್ವಲಪ್ಪಲ್ಲಿ ಹಾಕಿಬಿಟ್ಟು ಸೊ ನಿಮ್ಮ ಗಾಡ್ರೇಜಲ್ಲಿ ಇಡಿ, ಅಥವಾ ನಿಮ್ಮ ದೇವರ ಮನೆಯಲ್ಲಿ ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಇಡಿ ಅದು ವಿಶ್ನ. ಯಾವಾಗ ನಿಮ್ಮ ವಿಶ್ ಕಂಪ್ಲೀಟ್ ಆಗುತ್ತೋ then ಅದನ್ನು ನೀವೇನು ಮಾಡಬೇಕು, ಯೂನಿವರ್ಸ್ಗೆ ಬರ್ನ್ ಮಾಡ್ಬೋದು, ಅಥವಾ ತಗೊಂಡು ಹೋಗಿ ಅದನ್ನು ಮಣ್ಣಲ್ಲಿ ಹೂತಾಕ್ಬೋದು, ಅಥವಾ ನದಿಗಳಲ್ಲೇ ಹಾಕ್ಬೋದು. ನದಿಗಳಲ್ಲಿ ಪಂಚಭೂತಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಬೋದು. ಒಂದು ಸುಟ್ಟಾಕ್ಬೋದು, ನದಿಗಳಲ್ಲಿ ಬಿಡ್ಬೋದು, ಅಥವಾ ಮಣ್ಣಲ್ಲಿ ಹೂತಾಕ್ಬೋದು. ಗಾಳಿಪಟ ಮಾಡ್ತಾರೆ ಗೊತ್ತಾ, ಅದೆಲ್ಲ ಮಾಡೋಕ್ಕಾಗಲ್ಲ I think ಇವಾಗ ಈ ಟ್ರೆಂಡಲ್ಲಿ ನಂಗೆ ಗೊತ್ತಿರೋ ಹಾಗೆ. ಸೊ ಇಷ್ಟೊಂದು ಮಾಡಿ ನಿಮ್ಮ ವಿಶ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ 369 ಎನರ್ಜಿ ಅನ್ನೋದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅಂದರೆ ನೀವು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಎನರ್ಜೆಟಿಕ್ ಆಗಿ ವರ್ಕ್ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಯಾವುದೆಲ್ಲ ಇಟ್ಕೊಂಡು ಅದನ್ನು 5 ನಿಮಿಷ ಕುತ್ಕೊಂಡು ಇನ್ನೂ ಕುತ್ಕೊಂಡು ಮೆಡಿಟೇಷನ್ ಮಾಡ್ತೀನಿ ಅಂದರೆ ದಯವಿಟ್ಟು ಮಾಡಿ. ಎವ್ರಿ ಡೇ ಒಂದು ಗ್ರ್ಯಾಟಿಟ್ಯೂಡ್ನ ಯೂನಿವರ್ಸ್ಗೆ ಕೊಡಿ. ಯಾಕಂದರೆ ನಿಮ್ಮ ವಿಶ್ನ ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದಾರೆ, ಮಾಡಿದ ಮೇಲೂ ಕೂಡ ನಿಮಗೆ ಅದೇ ಭಯ ಭಕ್ತಿ ಅನ್ನೋದಿದ್ದರೆ is very very high energetic ಆಗಿ ಅದು ಇನ್ನೂ ಚೆನ್ನಾಗಿ ನಿಮಗೆ ಬೇರೆ ಬೇರೆ ಅಬೌಂಡೆನ್ಸ್ಗಳನ್ನ ಸಹ ಕೊಡುತ್ತೆ. ಯೂನಿವರ್ಸ್ಗೆ ಯಾವಾಗಲೂ ನೀವು ಗ್ರ್ಯಾಟಿಟ್ಯೂಡ್ನ ಕೊಡಬೇಕು. ಯಾಕಂದರೆ ಆ ಪ್ರಕೃತಿಯಲ್ಲಿ ಈ ಭೂಮಿ ಮೇಲೆ ನಮಗೆ ಬದುಕೋಕೆ ಅವಕಾಶ ಕೊಟ್ಟಿದ್ದಾರೆ, ನಮ್ಮನ್ನ ನಾವು ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡೋಕ್ಕೆ ಇಷ್ಟು ಒಂದು ಸುಖ ಜೀವನನ ಕೊಟ್ಟಿದ್ದಾರೆ. ಆ ಕಷ್ಟಗಳೆಲ್ಲ ಬೆಸ್ಟ್ ಪರೀಕ್ಷೆ ಅಷ್ಟೇ, ನೀವು ಅದನ್ನು ಫೇಸ್ ಮಾಡಬೇಕು. ನಿಮ್ಮ ಕೈಲಿ ಆಗುತ್ತೆ ಅಂತಲೇ ಭಗವಂತ ಕೊಟ್ಟಿರ್ತಾನೆ. Just face it and do it and accept it. Just relax. ಯೂನಿವರ್ಸ್ಗೆ ಅದನ್ನು ಸರೆಂಡರ್ ಮಾಡಿಬಿಡಿ. ನೀವೇನೇ ಮಾಡಿದ್ರು ಅದ್ರ ಬಗ್ಗೆ ಇನ್ನೂ ಆಗಿಲ್ಲ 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 ಅಂತ ಯೂನಿವರ್ಸ್ಗೆ ಹೇಳೋ ಆಗಿಲ್ಲ. ಒಂದ್ಸರಿ ಆಗಿದೆ ಅಂತ ನಾವು ಗ್ರ್ಯಾಟಿಟ್ಯೂಡ್ ತೋರಿಸಿದ ಮೇಲೆ ನಾವು ಆಗಿಲ್ಲ ಅಂತ ಮತ್ತೆ ಯಾಕೆ ಕೇಳಬೇಕು? ಸೊ ನಿನಗೆ ಎಷ್ಟು ಕೊಟ್ಟರು ಸಾಲದ ಅಂತ ಮತ್ತೆ ಯೂನಿವರ್ಸ್ ಕ್ವಶನ್ ಮಾಡುತ್ತೆ. ಸೊ ಅದು ನಿಮ್ಗೆ ಅರ್ಥ ಆಗಲ್ಲ, ಆವಾಗಲೇ ನಿಮ್ಗೆ ಅದು ಪೇನ್ಫುಲ್ ಆಗ್ತಾ ಇರೋದು. ಸೊ ಕೆಲಸ ಆಗಿದೆ, ನಾನೇ ಗ್ರ್ಯಾಟಿಟ್ಯೂಡ್ ನಾನು ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೋಬೇಕು? ನಾನು ಗ್ರ್ಯಾಟಿಟ್ಯೂಡಿಂದ ನಾನು ಇನ್ನೂ ಹೆಚ್ಚು ಹೆಚ್ಚು ಅಬೌಂಡೆನ್ಸ್ನ ರಿಸೀವ್ ಮಾಡ್ಕೋತೀನಿ, ಆ ಎನರ್ಜಿ ನನ್ನಲ್ಲಿದೆ ಅಂತ ಹೇಳಿಬಿಟ್ಟು ಇನ್ನೂ ನಿಮ್ಮ ಕೈಯಲ್ಲಾದಷ್ಟು ಖುಷಿಯಾಗಿರಿ. ನಿಮ್ಮ ಸೆಲ್ಫ್ ಲವ್ನ ಮಾತ್ರ ಮರಿಬೇಡಿ. ಸೊ ಸೆಲ್ಫ್ ಲವ್ ಮಾಡಿದಾಗಲೇ ನಾವು ನಮ್ಮೆಲ್ಲ ಗೋಲ್ನ ಅಚೀವ್ ಮಾಡೋಕ್ಕಾಗೋದು. ನಿಮಗೋಸ್ಕರನೇ ಮೊದಲನೇದಾಗಿ ಆ ವಿಶ್ಗಳನ್ನ ಬರ್ಕೊಳ್ಳಿ, ಆ್ಯಂಡ್ ನಂತರ ಬೇರೆಯವ್ರಿಗೋಸ್ಕರ ಬರೀರಿ. ಯಾರೆಲ್ಲ ಬೇರೆಯವ್ರಿಗೋಸ್ಕರ ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅವರಿಗೆ ಈಗ ಮೆಸೇಜ್ ಹೋಗ್ತಾ ಇದೆ ಅನ್ಕೋತೀನಿ. ಸೊ ನಿಮಗೋಸ್ಕರನೇ ಮಾಡ್ಕೊಳ್ಳಿ. ಈ ಎನರ್ಜಿ ತುಂಬ ಚೆನ್ನಾಗಿದೆ, ದಯವಿಟ್ಟು ಮಾಡ್ಕೊಳ್ಳಿ. ಆಲ್ the best, ಎಲ್ರಿಗೂ ಒಳ್ಳೆಯದಾಗಲಿ. ಈ 12/12 ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ರಿಚುವಲ್ಗೆ ನಿಮ್ಮೆಲ್ಲರಿಗೂ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಇದ್ದೀನಿ. ಸಾಯಿಬಾಬಾ ಬ್ಲೆಸ್ಸಿಂಗ್ಸು ನಿಮ್ಗೆಲ್ರಿಗೂ ಸಿಗಲಿ ಅಂತ ಕೇಳ್ಕೊತಿದ್ದೀನಿ. If possible ಯಾರಿಗೆಲ್ಲ ಕ್ರಿಸ್ಟಲ್ಸ್ ಇದೆ, ಅದನ್ನು ಒಂದು ಸ್ವಲ್ಪ ಇಟ್ಕೊಳ್ಳಿ. ಇಟ್ಕೊಂಡು ಆ ಚಂದ್ರನ ಬೆಳಕಲ್ಲಿ ಆ ಯೂನಿವರ್ಸ್ಗೆ ಕೇಳ್ಕೊಳ್ಳಿ, ಇದಕ್ಕೆ ಎನರ್ಜಿ ಕಳಿಸು, ಇದರಿಂದ ನನಗೂ ನನ್ನ ಎಲ್ಲ ರೀತಿಯ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗಲಿ ಅಂತ ಕೇಳ್ಕೊಳ್ಳಿ. ಆ ಕ್ರಿಸ್ಟಲ್ನ ನೀವು ನಂತರ ನೀವು ವೇರ್ ಮಾಡಿ ಒಂದು 5 ನಿಮಿಷ ಇಟ್ಕೊಂಡ್ರು ಓಕೆ, ಆ ಯೂನಿವರ್ಸ್ ನಿಮಗೆ ಬ್ಲೆಸ್ ಕೊಡುತ್ತೆ. So all the best for everyone. Om Sai ನಾಥಾಯ ನಮಃ. ಆ್ಯಂಡ್ ಯೂನಿವರ್ಸ್ಗೆ ತುಂಬ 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 thank you. ಈ ನನ್ನ ಒಂದು ಎನರ್ಜೆಟಿಕ್ ಪೋರ್ಟಲ್ನ ನನಗೆ ನನ್ನ ಮೆಡಿಟೇಷನಲ್ಲಿ ನನಗೆ ನೆನಪು ಮಾಡಿ ನೀವು ಇದನ್ನು ಈ ವಿಡಿಯೋ ಮೂಲಕ ಅವ್ರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. And thank you, thank you, thank you, very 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 happy to with you. Thank you so much everyone.